ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ಬಿ ಡಿ ಎ ಲೇಔಟ್ಸ್ ಇರುತ್ತೆ ಅಲ್ಲೆಲ್ಲ ಕೂಡ ಎಲೆ ಜಾಸ್ತಿ ಬೀಳುತ್ತೆ, ಯಾಕಂದರೆ ಮರಗಳು ಜಾಸ್ತಿ ಇರುತ್ತೆ. ಉದಾಹರಣೆಗೆ ನಮ್ಮ ಕೋರಮಂಗಲ, ಅದೇ ರೀತಿ ಬಿ ಟಿ ಎಮ್ ವಾರ್ಡು, ಎರಡೂ ಕಡೆ ವಿಪರೀತ ಮರಗಳಿದೆ. ಎಲೆ ಸಹಜವಾಗಿ ಪ್ರತಿ ಸಮ್ಮರಲ್ಲಿ ಬಿದ್ದೇ ಬೀಳುತ್ತೆ. ಅದೇನಾಗುತ್ತೆ, ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕಿದಾಗ ಏನಾಗುತ್ತೆ, ಪೊಲ್ಯೂಷ್ ಏರ್ ಪೊಲ್ಯೂಷನ್ ಆಗುತ್ತೆ. ಅದನ್ನು ನೋಡಿ ನಾವು ಇದು ಲೀಫ್ ಕಾಂಪೋಸ್ಟಿಂಗು ಒಂದು ಪ್ರಾರಂಭ ಮಾಡಿದ್ವಿ ಥರ್ಡ್ ಬ್ಲ್ಯಾಕಲ್ಲಿ. ಥರ್ಡ್ ಬ್ಲ್ಯಾಕಲ್ಲಿ ಅಲ್ಲಿರ್ತಕ್ಕಂಥ ಆರ್ ಡಬ್ಲ್ಯೂ ಅವರ ಸಹಕಾರದಿಂದ ಪ್ರಾರಂಭ ಮಾಡಿ ನಮ್ಮ ಇಡೀ ಕೋರಮಂಗಲದಲ್ಲಿ ಎಷ್ಟು ಎಲೆ ಬೀಳುತ್ತೆ ಅಷ್ಟು ಎಲೆನ ನಮ್ಮ ಪೌರ ಕಾರ್ಮಿಕರು ತಳ್ಳಿ ಒಂದು ಕಡೆ ಇಟ್ಟಿರ್ತಾರೆ. ಆಮೇಲೆ ಅದನ್ನೆಲ್ಲ ಕೂಡ ಕಲೆಕ್ಟ್ ಮಾಡಿ ಅದನ್ನು ಲೀಫ್ ಕಾಂಪೋಸ್ಟಿಂಗಲ್ಲಿ ಸುಮಾರು ಏಳೆಂಟು ವರ್ಷದಿಂದ ಅದನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡ್ತಾಯಿದ್ದಾರೆ. ಆ ಗೊಬ್ಬರ ಕೂಡ ಮಾರ್ಕೊಳ್ತಾರೆ. ಆ ಡ್ರೈ ವೇಸ್ಟಲ್ಲಿ ಏನೇನು ಕಲೆಕ್ಟ್ ಆಗುತ್ತೋ ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಅಲ್ಲಿರ್ತಕ್ಕಂಥವ್ರು ಅದನ್ನು ಮಾರ್ಕೊಳ್ತಾರೆ. ಅವ್ರಿಗೇನು ನಷ್ಟ ಏನೂ ಇಲ್ಲ, ಲಾಭನೇ ಆಗುತ್ತೆ. ಮತ್ತು ಈ ಕಾರ್ಟೂನ್ ಬಾಕ್ಸ್ಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಅಲ್ಲಿ ಇಲ್ಲಿ ಬಿಸಾಕ್ತಾರೆ. ಅದನ್ನೆಲ್ಲ ತಂದು ಅದನ್ನು ಪ್ಯಾಕ್ ಮಾಡಿ ಬೇರೆಯವ್ರಿಗೂ ಕೂಡ ಅಲ್ಲಿ ಮಾರ್ತಾರೆ. ಅವರು ಒಂದು ಜಾಗ ಕೊಟ್ಟಿದ್ದೀವಿ. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಮುಂಚೆ ಕಸ ವಿಲೇವಾರಿ ಮಾಡದೆ ರಸ್ತೆಗಳಲ್ಲಿ ರಾಶಿ ರಾಶಿ ಕಸ ಬಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ garbage ಸಿಟಿ ಅಂತ ಹೆಸರು ಬಂತು. ಅಂಥ ಒಂದು ಖ್ಯಾತಿ ಪಡೆದಿದ್ದು ನಮ್ಮ ಒಂದು ಬೆಂಗಳೂರಿಗೆ ಒಂದು ದುರಾದೃಷ್ಟ. ಬಯೋಗ್ಯಾಸ್ ಇದೆ ಒಂದು, ಆ ವಿದ್ಯುತ್ತನ್ನು ಅಲ್ಲೇ ಆ ಆವರಣದಲ್ಲೇ ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ತಾರೆ. ಮತ್ತು ಕಾರ್ಬನ್ ಮಾಸ್ಟರ್ಸ್ ಅಂತ ಈ ಬಯೋಮಿಥೇನ್ನು, ಆಕ್ಸಿಜನ್ ಎಲ್ಲ ಕೂಡ ಅಲ್ಲಿ, ಗ್ಯಾಸ್ ಎಲ್ಲ ಕೂಡ ಅಲ್ಲಿ ತಯಾರು ಮಾಡ್ತಾರೆ. ಸುಮಾರು ಒಂದು ಹತ್ತು ಹದಿನೈದು ಕೋಟಿ ಖರ್ಚು ಮಾಡಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವೆಟ್ ವೇಸ್ಟು ಅಲ್ಲಿಗೆ ಬರುತ್ತೆ. ವಿಶೇಷವಾಗಿ ನಮ್ಮ ಮಡಿವಾಳ ಮಾರ್ಕೆಟ್ ಇದೆಯಲ್ಲ, ಅಲ್ಲಿಂದನೂ ಕೂಡ ಬರುತ್ತೆ. ಹಳೆಯ ಬೆಡ್ಡು ಮತ್ತು ಈ ಥರ್ಮಾಕೋಲು ಇದೆಲ್ಲ ಇರುತ್ತೆ, ಅದನ್ನೆಲ್ಲ ಕೂಡ ತಂದು ಅಲ್ಲಿ ಕಲೆಕ್ಟ್ ಮಾಡಿ ಅದನ್ನು ಕೂಡ ಬೇರೆ ಕಡೆಗೆ ಕಳಿಸ್ತಾರೆ. ಅದಕ್ಕೊಂದು ಜಾಗ ಕೊಟ್ಟಿದ್ದೀವಿ. ಆಮೇಲೆ ಈ ಬಿಲ್ಡಿಂಗ್ ಮೆಟೀರಿಯಲ್ಸು ನಮ್ಮ ಸುತ್ತಮುತ್ತಲು ಯಾರೇ ಬಿಲ್ಡಿಂಗ್ ಹೊಡೀಲಿ ಫೋನ್ ಮಾಡಿದ್ರೆ ಸಾಕು, ಇವರೇ ಹೋಗಿ ಉಚಿತವಾಗಿ ಅಲ್ಲಿ ಅವ್ರಿಗೆ ಅನ್ವಾಂಟೆಡ್ ಅಂದರೆ ಬಿಲ್ಡಿಂಗು ಅನ್ವಾಂಟೆಡ್ ಮೆಟೀರಿಯಲ್ಸು ಅವ್ರ ಮನೆ ಖಾಲಿ ಮಾಡ್ದಾಗಿರ್ಬೋದು ಅಥವಾ ಮನೆ ಒಡೆದಾಕ್ದಾಗಿರ್ಬೋದು, ಏನೇನು ಮೆಟೀರಿಯಲ್ ಸಿಗುತ್ತೋ ಅದನ್ನೆಲ್ಲ ಕೂಡ ಇವರೇ ತಂದು ಅದನ್ನು ಉಚಿತವಾಗಿ ಸಾರ್ವಜನಿಕರಿಗೆ ಕೊಡ್ತಾರೆ. ಆಮೇಲೆ ಥರ್ಮೋಕೋಲ್ ಇತ್ತೀಚೆಗೆ ವಿಪರೀತ ಉಪಯೋಗಿಸ್ತಾ ಇದ್ದೀವಿ ನಾವು, ಪ್ಯಾಕೇಜಿಂಗು ಇದರಲ್ಲೆಲ್ಲ ಕೂಡ ಬರುತ್ತೆ. ಆಮೇಲೆ ಬೆಡ್ಗಳು, ಹಾಸಿಗೆಗಳು ಅದನ್ನೆಲ್ಲ ತಂದು ಬಿಸಾಕ್ಬಿಡ್ತಾರೆ. ಅದನ್ನೆಲ್ಲ ಕೂಡ ತಂದು ಕಲೆಕ್ಟ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಹೊರಗಡೆ ಕಳಿಸ್ಬಿಡ್ತೀವಿ.
ಎಲೆ ಗೊಬ್ಬರನ ಇಲ್ಲಿನ ದೊಡ್ಡ ದೊಡ್ಡ ನರ್ಸರಿಗಳೇ ಆಗಲಿ ಅಥವಾ ಇಲ್ಲಿ ಇರೋ ಸುತ್ತಮುತ್ತ ರೆಸಿಡೆಂಟ್ಸು, ಸುತ್ತಮುತ್ತ ಯಾಕೆ ಅಲ್ಲಿ ಸುಮಾರು ದೂರದಿಂದನೂ ಬರ್ತಾರೆ. ನಮ್ಗೇನಿಲ್ಲ ಅಂದರೂ ಮಲೆನಾಡು ಕೊಡಗಿಂದನೂ ಬಂದು ತೊಗೊಂಡಿದ್ದಾರೆ, ಅಥವಾ ಇಲ್ಲಿ ಕನಕಪುರ ಆಗಲಿ ಸುಮಾರು ಕಡೆಯಿಂದನೂ ಫಾರ್ಮರ್ಸು ಬಂದು ತೊಗೊಂಡು ರೈತರು ತೊಗೊಂಡಿದ್ದಾರೆ, ಅಥವಾ ಇಲ್ಲಿ ಸುತ್ತಮುತ್ತ ಇರೋ ರೆಸಿಡೆಂಟ್ಸು ಬಂದು ಗೊಬ್ಬರ ತೊಗೊಳ್ತಾರೆ. ತೊಗೊಂಡವರಿಗೂ ತುಂಬ ಖುಷಿಯಾಗಿದ್ದಾರೆ, ಯಾಕಂದರೆ ನಾವೇನು ಇದಕ್ಕೇನು ಕೆಮಿಕಲ್ ಏನೂ ಹಾಕ್ತಾಯಿಲ್ಲ. ಸೊ ಪ್ಯೂರ್ ಆರ್ಗ್ಯಾನಿಕ್ ಗೊಬ್ಬರ ಮಾಡ್ತಾಯಿದ್ದೀವಿ. ಸೊ ಎಲ್ಲರಿಗೂ ಖುಷಿಯಾಗಿದೆ.
So this, for ten years, this has been running, running very successfully. Why I say it's a success is, this problem of that leaf burning has been taken care because of this plant, which is, which was there, which was a huge problem for us, has been, uh, addressed and it has been solved. I would like to thank our M L A, Mister Ramalingareddy. At that time, we didn't have space to set it up. Where can you set up such a, to find such a large space in, uh, Bangalore city, it's not easy. So he helped us out, he coordinated with B B M P and got us this land, and thanks to him for that, and thanks to most of our residents.
ನಮ್ಮ ಕೋರಮಂಗಲದಲ್ಲಿ ಅದನ್ನು ಬಿಲೀವ್ ಮಾಡ್ತೀವಿ. ಸೊ ಅದನ್ನು ಮಾಡೋಕ್ಕೆ ನಮ್ಮ ಕಸ ತುಂಬ ದೂರ ಹೋಗಬಾರ್ದು, ನಮ್ಮ ವಾರ್ಡಲ್ಲೇ ವಿಲೇವಾರಿ ಆಗಬೇಕು ಅಂತ ಆ ಆ ಧ್ಯೇಯದಿಂದ ನಾವು ಮಾಡಿರೋದು. ನಮ್ಮ ರಮ್ Ramalinga reddy ಸರ್ ಜೊತೆ ನಾವು ಮಾತಾಡಿಬಿಟ್ಟು ಅವ್ರು ನಮಗೆ ಸಪೋರ್ಟ್ ಮಾಡಿದ್ದಾರೆ ತುಂಬ. ನಮಗೆ ಒಂದು ಕೋಕೋನಟ್ ಶ್ರೆಡ್ಡಿಂಗ್ ಮಷೀನ್ ತುಂಬ ಅರ್ಜೆಂಟಾಗಿ ಬೇಕಾಗಿತ್ತು. ಎಳ್ನೀರು ಮತ್ತು ಒಣ ತೆಂಗಿನಕಾಯಿ ಎರಡೂದು ಶ್ರೆಡ್ಡಿಂಗ್ ಆಗುತ್ತೆ ಇಲ್ಲೇ. ಅದು ಸ್ಟಾರ್ಟಿಂಗ್ ಕೆಪಾಸಿಟಿ ಫೈವ್ ಟನ್ಸ್ ಮಾಡಿ ಆಮೇಲೆ ಅದರದ್ದು ಪ್ರೋಗ್ರೆಸ್ ಎಲ್ಲ ನೋಡಿ ನಾವು ಅದನ್ನು ಟ್ವೆಂಟಿ ಟನ್ಸ್ ತನಕ ತೊಗೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆಪ್ರೇಟರ್ ಇವಾಗ ಶೀಘ್ರ ಬರ್ತಾರೆ. ಅವರು ಇಂಟ ಸ್ವಲ್ಪ ನಾಲ್ಕೈದು ವೆಂಡರ್ಸ್ ಜೊತೆ ಮಾತಾಡಿಬಿಟ್ಟು ನಾವು ಪ್ಲ್ಯಾನ್ ಹಾಕಿ ಅದು ಆಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ. ಟ್ರೈನಿಂಗ್ ಸೆಂಟರ್ ಅಂದರೆ ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ ಮತ್ತು ಆಫೀಸ್ ಅವ್ರಿಗೆ ಕಸ ಬಗ್ಗೆ ಏನೂ ಅಷ್ಟು ಗೊತ್ತಿರೋದಿಲ್ಲ. ಆ ಮಾಹಿತಿ ಕೊಡೋಕ್ಕೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಎಲ್ಲ ಟ್ರೈನಿಂಗ್ ಕೊಡಬೇಕು ಅಂತ ಒಂದು ಟ್ರೈನಿಂಗ್ ರೂಮ್ ಕೇಳಿದ್ದೀವಿ. ಸರ್ ಅದನ್ನು ಅಪ್ರೂವ್ ಮಾಡಿದ್ದಾರೆ.